ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ಸಚಿನ್ ಪಂಚಾಳ್ ಆತ್ಮಹತ್ಯೆ ಹಿಂದೆ ಹಲವು ಜನರಿದ್ದಾರೆ. ಆತ್ಮಹತ್ಯೆಗೂ ಮುನ್ನ ಸಚಿನ್ ಬರೆದ ಡೆತ್ ನೋಟ್ ನೋಡಿದರೆ ಅನುಮಾನ ಬರುತ್ತಿದೆ ಎಂದು ರಾಜು ಕಪನೂರ್ ಸಹೋದರ ಪ್ರಕಾಶ್ ಕಪನೂರ್ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಕಲಬುರಗಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಚಿನ್ ಫೇಸ್ಬುಕ್ನಲ್ಲಿ ಡೆತ್ ನೋಟ್ ಅಪ್ಲೋಡ್ ಮಾಡಿದ್ದಾನೆ. ಆ ಡೆತ್ ನೋಟ್ ಫೋಟೋ ತೆಗೆಯುವಾಗ ಒಟ್ಟು ಮೂರು ಹೆಬ್ಬೆಟ್ಟುಗಳಿವೆ. ಆದರೆ ಡೆತ್ ನೋಟ್ ಫೋಟೋ ತೆಗೆಯುವಾಗ ಸಚಿನ್ ಜೊತೆ ಯಾರು ಇದ್ದರು? ನಮ್ಮ ಸಹೋದರನ ಹೆಸರು ಹಾಳು ಮಾಡಲು ಸಚಿನನ್ನ ಹಲವು ಜನ ಬಳಸಿಕೊಂಡಿದ್ದಾರೆ. ಹೀಗಾಗಿ ಸಚಿನ್ ಆತ್ಮಹತ್ಯೆ ಪ್ರಕರಣ ಸೂಕ್ತ ತನಿಖೆ ಆಗಬೇಕು. ಆಗ ಸಚಿನ್ ಆತ್ಮಹತ್ಯೆ ಪ್ರಚೋದನೆ ನೀಡಿದ್ದು ಯಾರು ಅಂತ ಗೊತ್ತಾಗುತ್ತದೆ ಎಂದು ತಿಳಿಸಿದರು.
ಬ್ರದರ್ ವಿರುದ್ಧ ಈ ರೀತಿ ದೊಡ್ಡ ಒಂದು ಆರೋಪ ಇದೆ.
ನಮ್ಮ ಸಹೋದರ ರಾಜು ಕಪನೂರ್ ಅವರ ವಿರುದ್ಧ ಸಚಿನ್ ಪಾಂಚಾಳ್ ಎಂಬ ವ್ಯಕ್ತಿ ಒಂದು ವರ್ಷದ ಹಿಂದೆ ಪರಿಚಯ ಆಗಿದ್ದೆ. ನಾನು ಪರಿಚಯ ಆದ ಮೊಳಕೆ ಇಲ್ಲೇ ಕಾಂಟ್ರಾಕ್ಟರ್ ಕೆಲಸ ನಿಮಗೆ ಕೆಲಸ ಹಾಕಿಸ್ತೀನಿ, ಅದು ಹಾಕಿಸ್ತೀನಿ ಅಂತ ಹೇಳಿ ಇವ್ರಿಗೆ ಪರಿಚಯ ಆಗೋದು. ಅದ್ರ ಸಲುವಾಗಿ ಇವ್ರ ಬಲ್ಲೇ ದುಡ್ಡು ತೊಗೊಂಡು ನಾನು ಅಕೌಂಟ್ ತರೋಲೇನೆ ಅರವತ್ತು ಲಕ್ಷ ರೂಪಾಯಿ ಏನದಲ್ರಿ, ಅಕೌಂಟ್ ತರೋಲೇನೆ ಇವ್ರು ಅವನಿಗೆ ಹಾಕ್ಯಾರ.
ಹ್ಞೂ ಹ್ಞೂ
ಅವ್ರು ಸುಳ್ಳು ಅಪರಾಧ ಮಾಡ್ಯಾನ. ಏನಂತ ಅಪರಾಧ ಮಾಡ್ಯಾನ, ಇವರು ರಾಜು ಕಪ್ನೂರವ್ರು ನನಗೆ ಕೆಲಸ ಇಸ್ಕೊಡ್ತೀನಿ ಅಂತ ಹೇಳಿ ಕೇಸಿ ಒಂದು ಕೋಟಿ ರೂಪಾಯಿ ನನಗೆ ಬೇಡಿಕೆ ಇಟ್ರ, ಅದಕ್ಕೆ ನಾ ಡೆತ್ ನೋಟ್ ಬರ್ದು ಸೂಸೈಡ್ ಮಾಡ್ಕೊಳತ್ತೀನಿ ಅಂತ ಹೇಳಿ ಕೇಸಿ.
ಹ್ಞೂ
ಅದು ಡೆತ್ ನೋಟ್ ಏನು ಬರ್ದಾರಲ್ಲ, ಅವನು ಒಬ್ಬನೇ ಡೆತ್ ನೋಟ್ ಬರ್ದಿಲ್ಲ. ಡೆತ್ ನೋಟ್ ಬರ್ದುದು ಮೂಗಾರ್ ನಾಲ್ಕು ಜನ ಇದ್ದಾರೆ. ಆ ಡೆತ್ ನೋಟ್ ಏನು ಬರ್ದೇನು ಫೋಟೋ ತೆಗ್ದಾರಲ್ಲ, ಆ ಫೋಟೋದೊಳಗೆ ಮೂಗಾರ್ ನಾಲ್ಕದೇನು ಬಳ್ಳಗಳು ಫೋಟೋ ಬಂದಾವ.
ಹ್ಞೂ
ಅದು ಸೂಕ್ತ ಕ್ರಮವಾಗಿ ತನಿಖೆ ಆಗಬೇಕು. ಏನು ಡೆತ್ ನೋಟ್ ಬರ್ದಾರಲ್ಲ ಅದು ತನಿಖೆ ಆಗಬೇಕು. ಅವೇನು ಸುಳ್ಳು ಅಪರಾಧ ಮಾಡ್ಲತ್ತಾನ, ಅವ ಉಲ್ಟಾ ಇವರಿಗೆ ಅಮೌಂಟ್ ಕೊಡೋವನ ಅವ ಕೊಡೋದ ಅಂತ ಹೇಳ್ಕೇಸಿ ಸುಳ್ಳು ಅಪರಾಧ ಮಾಡ್ಲತ್ತಾನ. ಅದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು. ಎಫ್ ಎಸ್ ಎಲ್ ತನಿಖೆ ಮಾಡಿ ಅದಕ್ಕೇನದ ತನಿಖೆ ಮಾಡಿ ಫೈನಲ್ ಮಾಡ್ಬೇಕಂತ ನಾನು ವಿನಂತಿ.
ಈಗ ಸಚಿನ್ ಅಕೌಂಟಿಗೆ ಹಣ ಹಾಕಿದ್ದು ಯಾರು ಮತ್ತೆ? ಯಾವ ಯಾವ ಬ್ಯಾಂಕ್ನಿಂದ ಹಾಕ್ಯಾರ?
ಹಣ ಹಾಕೋದು ನಮ್ಮ ರಾಜ್ ಮೂರ್ನಾಲ್ಕು ಬ್ಯಾಂಕ್ ನಿಂತು ಹಾಕಿದ್ದಾರೆ, ಮಹಾರಾಷ್ಟ್ರ ಬ್ಯಾಂಕ್ ನಿಂತು ಹಾಕಿದ್ದಾರೆ.
ಹಾಂ
ಮೂ ಅರವತ್ತು ಲಕ್ಷ ರೂಪಾಯಿ ಹಾಕಿದ್ದಾರೆ ಅವ್ರು ಟೋಟಲ್.
ಹಾಂ
ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಏನದ ಬೈ ಹ್ಯಾಂಡ್ ಕ್ಯಾಶ್ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಞೂ
ಅವು ಅಮೌಂಟ್ ಕೇಳೋ ಸಲಕ್ಕೆ ಅವ್ರಿಗೆ ಅಂಜಿಸ್ಬೇಕಂತ ಡೆತ್ ನೋಟ್ ಬರ್ದೆ ಸರ್.
ಈ ರಾಜು ಕಪನೂರ್ ಸಚಿನ್ ಅವರಿಗೆ ಎಷ್ಟು ದಿವಸ ಹಿಡಿದು ಪರಿಚಯ ಇದೆ?
ರ ಒಂದು ಒಂದೂವರೆ ವರ್ಷ ಆಯ್ತು ಪರಿಚಯ ಆಯ್ತು.
ಅಂದರೆ ಈಗ ಹೊಸ ಗೌರ್ಮೆಂಟ್ ಬಂದಮೇಲೆ ಅವ
ಈ ಗೌರ್ಮೆಂಟ್ಕಿನ್ನ ಮೊದಲೇ ರೀ.
ಮೊದಲಿಂದ
ಹಾಂ, ಗೌರ್ಮೆಂಟ್ಕಿನ್ನ ಮೊದಲೇ ಪರಿಚಯ.
ಅದು ಯಾವ ಟೆಂಡರ್ ವಿಚಾರ ಇಬ್ಬರ ನಡ್ಬರ್ಕಿದಾಗಿದ್ದು?
ಇದು ಯಾವುದು ಟೆಂಡ್ರ್ ಬಗ್ಗೆ ಅಂತಂದ್ರೆ ನನಗೆ ಪಕ್ಕ ಟೆಂಡ್ರ್ ಬಗ್ಗೆ ಮಾಹಿತಿ ಇಲ್ಲ, ಯಾವ್ದು ಹಾಕ್ಯದಾರ ಅಂತ ಹೇಳಿ.
ಹಾಂ
ಟೆಂಡರ್ ಹಾಕೋ ಸಲುವಾಗಿ ಇ ಎಮ್ ಡಿ ಅಮೌಂಟ್ ತೊಗೊಂಡನ ಅವ.
ಹ್ಞೂ ಹ್ಞೂ
ಇ ಎಮ್ ಡಿ ಅಮೌಂಟ್ ತೊಗೊಂಡು ಯೂಸ್ ಮಾಡ್ಕೊಂಡು ಬಳಸ್ಕೊಂಡನ.
ಹ್ಞೂ
ಅವು ಅಮೌಂಟ್ ಕೇಳೋದಕ್ಕೆ ಇದ್ರ ಡೆತ್ ನೋಟ್ ಬರ್ದಾನ.
ಹ್ಞೂ ಹ್ಞೂ ಸರಿ ಸರಿ, ನಿಮ್ಮ ಹೆಸರು?
ಪ್ರಕಾಶ್ ಕಪನೂರ್, ಮಹಾನಗರ ಪಾಲಿಕೆ ಸದಸ್ಯರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.